ಮತ್ತು ಇದೇ ರೀತಿಯಾಗಿ ಈ ಈ ಕೃತಿಕಾ ನಕ್ಷತ್ರದ ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ ಇದು ವೃಷಭ ರಾಶಿಯಲ್ಲಿ ಬರುತ್ತೆ. ಈ ಎರಡನೇ ಒಂದು ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಆ ಯಾವ ರೀತಿ ಇರ್ತಾರಂತ ಗಂಭೀರವಾಗಿರ್ತಕ್ಕಂಥ ಸ್ವಭಾವದವರು, ಬಹಳಷ್ಟು ಗಂಭೀರವಾಗಿರ್ತಾರೆ, ನಿಷ್ಠೂರವಾಗಿರ್ತಾರೆ, ನೇರ ನಡೆಯವರಾಗಿರ್ತಾರೆ. ಬಹಳಷ್ಟು ಯಾವತ್ತಿಗೂ ಒಂದು ಡಿಸಿಪ್ಲಿನ್, ಒಂದು ಶಿಸ್ತು ಅನ್ನುವಂಥದ್ದು ಇವರಲ್ಲಿ ಇರ್ತಕ್ಕಂಥದ್ದು ಬಹಳಷ್ಟು ಕಂಡು ಬರುತ್ತೆ. ಬನ್ನಿ ಹಾಗಿದ್ರೆ ಈ ಮೂರನೇ ಚರಣ ಅಂದ್ರೆ ವೃಷಭ ರಾಶಿಯಲ್ಲಿ ಬರ್ತಕ್ಕಂಥ ಈ ಮೂರನೇ ಚರಣ, ಈ ಕೃತಿಕಾ ನಕ್ಷತ್ರದ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇದೆ ಅಂತಂದ್ರೆ, ಈ ಕೃತಿಕಾ ನಕ್ಷತ್ರದ ಮೂರನೇ ಚರಣದವರು ಸೂಕ್ಷ್ಮ ಮತ್ತು ಮೃದುವಾದ ಮನಸ್ಸಿನಿಂದ ತುಂಬಿರ್ತಕ್ಕಂಥವ್ರು. ಯಾಕಂತಂದ್ರೆ ಬಹಳಷ್ಟು ಇವರು ಯಾರಿಗೂ ನೋವು ಕೊಡ್ತಕ್ಕಂಥ ವ್ಯಕ್ತಿತ್ವ ಅಲ್ಲ, ಬಹಳ ಮೃದುವಾಗಿರ್ತಾರೆ, ಬಹಳ ಸೂಕ್ಷ್ಮವಾಗಿರ್ತಾರೆ. ಅದು ಅವರಿಗೆ ಒಂಥರ ಡಿಸಿಪ್ಲಿನ್ ಆಗಿರ್ತಾರೆ ಈ ವ್ಯಕ್ತಿಗಳು ಅನ್ನುವಂಥದ್ದು ಈ ಮೂರನೇ ಚರಣದಲ್ಲಿ. ಅದೇ ರೀತಿಯಾಗಿ ಈ ಚರಣದ ಈ ನಕ್ಷತ್ರದ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಕೊನೆಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇದ್ದಾರೆ ಅಂತಂದ್ರೆ ಬಹಳಷ್ಟು ಆಶಾದ ಆಶಾವಾದಿಗಳಾಗಿರ್ತಕ್ಕಂಥದ್ದು. ಯಾವುದೇ ಒಂದು ವಿಚಾರ ಇದ್ರೂ ಕೂಡ ಅದರಲ್ಲಿ ಒಂದು ಆ ಯೋಜನೆಯನ್ನ ರೂಪಿಸ್ತಕ್ಕಂಥದ್ದು, ಆಶಾವಾದಿಗಳಾಗಿರ್ತಕ್ಕಂಥದ್ದು ಮತ್ತು ಮತ್ತು ಈ ಸದಾ ಈ ಸಂಚಾರವನ್ನು ಬಯಸ್ತಕ್ಕಂಥದ್ದು, ಬಹಳಷ್ಟು ಸಂಚಾರಿ ಜೀವನ ಮಾಡ್ತಕ್ಕಂಥದ್ದು, ಬಹಳಷ್ಟು ಪ್ರಯಾಣದಲ್ಲಿ ಇರ್ತಕ್ಕಂಥದ್ದು ಈ ನಾಲ್ಕನೇ ಚರಣದಲ್ಲಿರ್ತಕ್ಕಂತಹ ವ್ಯಕ್ತಿತ್ವ. ಅವರ ಈ ನಾಲ್ಕು ಚರಣಗಳ ವ್ಯಕ್ತಿತ್ವಗಳಾದ್ರೆ ಬನ್ನಿ ಹಾಗಿದ್ರೆ ಇವರು ಉದ್ಯೋಗ ಯಾವ ರೀತಿ ಇರುತ್ತೆ, ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಉದ್ಯೋಗವನ್ನು ಮಾಡ್ತಾರೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಿದ್ರೆ ಅವರಿಗೆ ಪ್ಲಸ್ ಪಾಯಿಂಟ್ ಆಗಬಹುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ನೋಡೋದಾದ್ರೆ, ಈ ಕೃತಿಕಾ ನಕ್ಷತ್ರದ ಅತ್ಯಧಿಕ ಜನ, ಬಹಳಷ್ಟು ಜನ ಏನಿರ್ತಾರೆ, ನೂಲು ತಯಾರಿಕೆಯಲ್ಲಿ ಹಗ್ಗ, ದಾರ, ಬಟ್ಟೆ, ಈ ರೀತಿ ಟೈಲರಿಂಗು, ಈ ರೀತಿ ಬಟ್ಟೆಗೆ ಸಂಬಂಧಿಸಿರ್ತಕ್ಕಂಥ, ನೂಲಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸಗಳಲ್ಲಿ ಜಾಸ್ತಿ ಪ್ರವೀಣರಾಗಿರ್ತಾರೆ. ಅದೇ ಕೆಲಸದಲ್ಲೂ ಕೂಡ ಜಾಸ್ತಿ ಇರ್ತಾರೆ. ಇನ್ನು ಮುಂದುವರೆದಂಥ ಭಾಗ ಈ ಉದ್ಯಾನವನವನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಅಥವಾ ತೋಟಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು, ಉದ್ಯಾನ ಇರ್ಬೋದು, ಈ ರೀತಿ ಹಸಿರು ಗಿಡಗಳಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸಗಳಲ್ಲಿ ನಿರ್ವಹಣೆ ಮಾಡುವಂಥದ್ರಲ್ಲಿ ಬಹಳಷ್ಟು ಚಾಣಕ್ಯರಾಗಿರ್ತಾರೆ. ಮತ್ತು ಈ ನೆರೆಯ ರಾಷ್ಟ್ರಗಳ ಸಂಬಂಧಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಅಂತರ್ರಾಜ್ಯ, ಅಂತರ್ಜಿಲ್ಲೆ, ಅಂತರ ದೇಶಗಳಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಕೆಲಸಗಳಿಗೆ ನಿರ್ವಹಣೆಯಲ್ಲಿ ಬಹಳಷ್ಟು ಆ ಪ್ರಬಲರಾಗಿರ್ತಾರೆ ಕೆಲವೊಂದು ಜನ. ಮತ್ತು ಇನ್ನು ಕೆಲವೊಂದು ಜನ ಈ ಕಲಾತ್ಮಕ ಚಟುವಟಿಕೆಗಳನ್ನ ಕಾರ್ಯವನ್ನು ಸಾಧನೆ ಮಾಡ್ತಕ್ಕಂಥದ್ದು, ಕಲೆಗಳು, ಶಿಕ್ಷಣ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು. ಇನ್ನು ಈ ವ್ಯಾಪಾರ ಮತ್ತು ಆ, ಈ ಕ್ಷೇತ್ರಗಳಲ್ಲಿ, ವ್ಯಾಪಾರದ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆಯನ್ನು ಉಂಟು ಮಾಡ್ತಕ್ಕಂಥ.